ಕೃಷ್ಣ ಮೈಲಾರಪ್ಪ ಜಾಲಮ್ನವ್ರು ಅಂತಂದೇಳಿ, ಮೂಲತಃ Hatalageri ಗ್ರಾಮ, Gadag Taluk, Gadag ಜಿಲ್ಲಾ.
ಹೌದಾ? ಸೊ ಫಸ್ಟ್ ನೀವು ಕೃಷಿನೇ ಮಾಡ್ತಿದ್ರಾ ಹೇಗೆ ಜನರಲ್?
ಇಲ್ಲ ಸರ್, ನಾವು actually M B A students.
ಹಾ
ನಾನು ಕೃಷ್ಣ ಮೈಲಾರಪ್ಪ ಜಾಲಮ್ನವರು, ಇನ್ನೊಬ್ರು ವೀರೇಶ್ ಹಿರೇಮಠ ಅಂತಂದೇಳಿ, ಇನ್ನೊಬ್ರು ವೀರಭದ್ರಯ್ಯ ಮುರುಗಿಮಠ ಅಂತೇಳಿ, ಮೂರ್ ಜನ ಎಂ ಬಿ ಎ ಫ್ರೆಂಡ್ಸ್.
ಹಾ ಹಾ
ನಾವು ಎಂ ಬಿ ಎ ಮುಗಿದ ಕೂಡಲೇ ಏನ್ ಮಾಡಿದ್ವಿ, ಒಬ್ಬೊಬ್ರು ಒಂದೊಂದು ಇದ್ರ ಹೋದ್ವಿ.
ಹಾ
ನಮ್ಮ ವೀರೇಶ್ ಹಿರೇ ಹಿರೇಮಠನವರು ಅವ್ರದ್ದು ಏರ್ಟೆಲ್ ಏರ್ಟೆಲ್ ಡಿಸ್ಟ್ರಿಬ್ಯೂಟರ್ಗೆ ಹೋದ್ರು. ಮತ್ತೆ ಇನ್ನು ವೀರೇಶ್ ಮುರುಗಿಮಠ ಅನ್ನೋರು ಇಲ್ಲಿ ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ಬೇಕಂತಂದು ಅವ್ರು ಪ್ರಯತ್ನ ಮಾಡತ್ತಾರೆ. ನಮ್ದು ಮೂಲತಃ ನಮ್ಮ ಮಾಮಾರಿಂದ ಹಿಡ್ಕೊಂಡು ಮೊದ್ಲಿಂದ ಬಿಸ್ನೆಸ್ ಬಿಸ್ನೆಸ್ ಮತ್ತೆ ನಮ್ಮ ಅಪ್ಪರ agriculture ಬಿಸ್ನೆಸ್ ಮಾಡಕಂತಂದೇಳಿ ಪ್ಲಾನ್ ಮಾಡಿದ್ವಿ ನಾವು.
ಹಾ ಓಕೆ. ಹಾ ಸೊ ಇದೆಲ್ಲ ಬಿಸ್ನೆಸ್ಗಳೆಲ್ಲ ಬ್ಯುಸಿಯಲ್ಲಿ ಇದ್ರಲ್ಲ, ಸೊ ಆವಾಗ ಈ ತರ ಒಂದು ವಿಭಿನ್ನವಾದ ಕೃಷಿ ಮಾಡ್ಬೇಕು ಅಂತ ಐಡಿಯಾ ಬಂದಿದೆ ಅವಾಗ ನಿಮ್ಗೆ?
ಐಡಿಯಾ ಬಂದಿದ್ದು ನಾವು ಲಾಕ್ಡೌನ್ ಸಮಯದಲ್ಲಿ.
ಹಾ
ಲಾಕ್ಡೌನ್ ಸಮಯ ಬಹಳ ಕೆಲವು ಎಲ್ಲ ಬಿಸ್ನೆಸ್ ಮ್ಯಾನ್ಸ್ಗೆ ಬಹಳ ಪೆಟ್ಟು ಕೊಡ್ತು.
ಹೌದೌದು.
ಅದರಿಂದ ನಮ್ ನಮ್ದು ಏನಂದ್ರ ಈಗ ರೆಂಟ್ ಇತ್ತು, ಶೋರೂಮ್ ರೆಂಟ್ ಆಗ್ಲಿ, ಪೇಮೆಂಟ್ ಆಗ್ಲಿ, ಮತ್ತೆ ಈಗ ಲಾಕ್ಡೌನ್ ಒಂದ್ ನಾಲ್ಕೈದು ತಿಂಗಳು ಆಗ್ಬಿಡುತ್ತೆ ಮುಗಿದು ಸಡನ್ಲಿ.
ಹಾ
ಅದಾದ ಕೂಡಲೇ ಏನ ಕ ಎಲ್ಲ ಕೈಲಿ ಹೋಗ್ತಿತ್ತು. ಅದ ಬಂದು ನಾವು ಮೂರ್ ಜನ ಏನ್ ಮಾಡಿದ್ವಿ, ಲಾಕ್ಡೌನ್ ಸಮಯದಲ್ಲಿ ಯಾರು ಬಿಡ್ತಿದ್ದಿಲ್ಲ.
ಹಾ ಹಾ
ನಮ್ಮ ಮನ್ಯಾಗ ಕುಂತ ಕುಂತ ಬೇಜಾರ. ನಾವು ಇರದ ಮೂರ್ ಜನ ನಾವು ಕ್ಲೋಸ್ ಫ್ರೆಂಡ್ಸ್ ಅಂದ್ರ ಮೂರ್ ಮೂರ್ ಜನ ಬಂದು ಇಲ್ಲಿ ಕುಂತ್ಕೊಂಡ್ವಿ.
ಹಾ
ಇಲ್ಲೇ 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 ಇಲ್ಲಿ ಬಾ, ನೇಚರ್ ಐತಿ ಬರ್ರಿ, ಇಲ್ಲೇ ಇಲ್ಲೇ ಕುಂತ್ಕೊಂಡು ಅಂತಂದ್ ಹೇಳಿ.
ಇಲ್ಲೇ ಓ ಹಂಗೆ ಈ ಮ- ಈ ಕೋರಿಯಲ್ಲಿ ಬಂದು ಕೂತ್ಕೊಂಡ್ರೆ.
ಹೌದು, ಹಾ, ನಮ್ ಗದಗಲ್ಲಿ ಎಗ್ ರೈಸ್ ಫೇಮಸ್. ಎಗ್ ರೈಸ್ ಒಂದ್ ತಗೊಂಡ್ ಬಂದ್ ಇಲ್ಲಿ ಕೊಡ್ತಿದ್ವಿ.
ಹಾ ಹಾ
ಇಲ್ಲಿ ಕುಂತಾಗ ಅದೊಂದು ಹೆಂಗ ಹೆಂಗಾಗೈತೆ, ಎಂ ಬಿ ಎ ಸ್ಟೂಡೆಂಟ್ ಅಲ್ಲ ನಾವು, ಬರೀ ನಮ್ ಮಾರ್ಕೆಟಿಂಗ್ ಮೈಂಡ್ ಎಂತ ಇದ್ ಮಾಡ್ರೆ ಮಾರ್ಕೆಟಿಂಗ್ ಮೈಂಡ್ ಅದೇ ರನ್ ಆಗ್ತಿರೋದು.
ಹಾ ಅದೇ ರನ್ ಆಗ್ತಿರತ್ತೆ.
ಅದಕ್ಕೆ ನಾವೇನ್ ಮಾಡಿದ್ವಿ, ಇಲ್ಲಿ ಬಂದು ಕುಂತ್ಕೊಂಡಾಗ ಇಡೀ ಜಗತ್ತ ಸ್ವಲ್ಪ ಎಲ್ಲಾ ಬಿಸ್ನೆಸ್ ಡಲ್ ಆದಾಗ ನಮ್ಮ ಬಿಸ್ನೆಸ್ ರನ್ ಆಗ್ತಿರ್ಬೇಕು.
ಹಾ ಹಾ
ಅಂತದೊಂದ್ ಏನ ಮಾಡ್ಬೇಕಂತ ಬಂದಿದ್ದ ಮೈಂಡ್ ಒಳಗ್ ಕೃಷಿ.
ಹಾ
ಕೃಷಿ ಅಂದ್ಬಿಡ್ಲೆ ಎಲ್ಲಾರು ಏನಂತಾರ, ನಮ್ಮ ಈಚೆ ಕಡೆ ಉತ್ತರ karnataka ಭಾಗದಾಗ ಏ ರೈತಾಕಿ ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಏ ಏನ್ ಹಾಕ್ತಿರಪ್ಪ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ, ಎಲ್ಲ ಮುಂಗಾರು ಅಂದ್ಬಿಡ್ಲೆ ಅದೇ ಶೇಂಗಾ ಹೆಸರು
ಹಾ ಮೆಣಸಿನ್ಕಾಯಿ. ಹಾ
ಹಾ.
ಇಂತ ಬಂದ್ಬಿಡುದು. ಕೃಷಿ ಅಂದ್ರೆ ಇದು ಅಷ್ಟೇ ಅಲ್ಲ, ಕೃಷಿ ಬೇರೆ ಬೇರೆ ಅದು. ಹಸು ಸಾಕಾಣಿಕೆ ಐತಿ, ಅದು ಒಂದು ನೂರ ಆಕಳ ತಂದಿಟ್ಟಿವಿ, ಅದು ಸೆಕೆಂಡರಿ.
ಹಾ
ಆ ಟೈಪ್ ಯಾರು ಮಾಡಿರಬಾರ್ದು ಅಂತದ್ ಮಾಡ್ಬೇಕು. ಯಾಕಂದ್ರೆ ನಮ್ಗೊಂದು ಯುನಿಕ್ ಇರುತ್ತಲ್ಲ, ನಮ್ಮ ಮೈಂಡ್ ಒಳಗೆ ಬೇರೆ ಬೇರೆ ಇರ್ತೈತಿ.
ಹೌದು
ಈಗ ನಮ್ಮ ಅಪ್ಪರ್ ಮಾಡೋದು ಸೇಮ್ ಆದ್ರೆ ನಮ್ಗ ನಾವು ಕಲಿಸಿ ಎಂ ಬಿ ಎ ಮಾಡ್ತಾ ಮಾಡಿಸ್ಕೊಂಡು ನಮ್ದೊಂದು ಏನು ಕೊಡ್ಬೇಕು.
ಹೌದು.
ಅದ್ರ ಸಂಬಂಧ ನಾವೇನ್ ಮಾಡಿದ್ವಿ, ಎರಡು ಬಿಸ್ನೆಸ್, ಎರಡು agriculture ಕೃಷಿ ಸೆಲೆಕ್ಟ್ ಮಾಡಿದ್ವಿ. ಒಂದು ದಾಳಿಂಬೆ ಕೃಷಿ, ಒಂದ್ ಎರಡೇ ಇದು ದಾಳಿಂಬೆ ಕೃಷಿ ಬದ್ಲಿ ಸೆಟ್ ಇತ್ತು, ಅದನ್ನೆಲ್ಲ ರೆಡಿ ಮಾಡ್ಬೇಕಂತ ಮಾಡಿದ್ವಿ.
ಹಾ
ಬಟ್ ಅದ್ರೊಳಗೆ ಎಲ್ಲ ಲಾಸ್ ಆಯ್ತು.
ಹಾ ಅಂದ್ರೆ ಸ್ಟಾರ್ಟ್ ಮಾಡಿದ್ರಿ ದಾಳಿಂಬೆ, ಲಾಸ್ ಆಯ್ತು.
ಸ್ಟಾರ್ಟ್ ಮಾಡಿದ್ವಿ, ಲಾಸ್ ಆಯ್ತು, ಅದ್ ಬಿಟ್ಟು ಬಿಟ್ವಿ.
ಹಾ
ಅದ್ ಬಿಟ್ಟು ಸೇಮ್ ಟೈಮ್ ಇದು ರನ್ ಮಾಡಿದ್ವಿ.
ಹಾ
ನಮ್ಮ ಫ್ರೆಂಡ್ಸ್ ವೀರೇಶ್ ಮುರುಗಿಮಠ ಹೇಳಿದ್ರು, ದಾಳಿಂಬೆ ಕೈ ಹಿಡಿತೈತಿ, ಇದು ಕೈ ಕೊಡುತ್ತಾ ಅಂತ ಹೇಳಿದ್ರು.
ಹಾ ಸೊ ಇದು ಬಂದು ಈಗ ಮುತ್ತು ಮುತ್ತು ಕೃಷಿ, ಮುತ್ತು ಕೃಷಿ ಅಲ್ಲ, ಇದು ನಿಮ್ಗೆ ಗೊತ್ತಾಗಿದ್ದು ಹೆಂಗೆ ಮಾಡ್ಬೋದು, ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದ್ದು ಹೆಂಗೆ?
ಮುತ್ತು ಸಾಕಾಣಿಕೆ. ಹಾ, ಹೌದಾ. ಇದು ನಾವು ಫಸ್ಟ್ ಲಿಪ್ ಬಂದ್ ಕುಂತಾಗ ಆನ್ಲೈನ್ ಯೂಟ್ಯೂಬ್ ಅಥವಾ ಗೂಗಲ್ ಬಹಳ ಹೆಲ್ಪ್ ಆಗುತ್ತೆ.
ಹಾ ಹಾ
ನಾವು ಸರ್ಚ್ ಮಾಡಿ ಸರ್ಚ್ ಮಾಡ್ತಾ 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 ಹೋದಾಗ ನಾವೇನು ಏನ್ ಮಾಡಿದ್ವಿ, ಇಲ್ಲಿ ಕುಂತ್ಕೊಂಡಿದ್ವಲ್ಲ, ಇದು ಎಲ್ಲ ನಮ್ಮ ಮೊದ್ಲಕ್ ನಮ್ಮ ಮಾಮರು ಮತ್ತೆ ಇವ್ರು ನಮ್ಮ ರಿಲೇಷನ್ ಆಗ್ಬೇಕು, ಬಟ್ ಎಲ್ಲರ ಜಾಗ ಇದೆ.
ಹಾ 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 ಹಾ
ಆ ಜಾಗದಿಂದ ಏನ್ ಮಾಡಿದ್ವಿ, ಇಲ್ಲಿ ಇದೇ ಜಾಗದಾಗ ಏನ ಮಾಡ್ಬೇಕು ಅಂತಂದೇಳಿ, ಯಾಕಂದ್ರೆ ಇಪ್ಪತ್ತು ವರ್ಷ ಹದಿನೈದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಹಳೆ ನೀರು ಇದು.
ಹಾ
ಇದು ಎಂಬತ್ತು ವರ್ಷದಿಂದ ತೆಗೆದಂತ ಕಲ್ಕಣಿ.
ಹಾ.
ಈ ಇದಕ್ಕಿಂತ ಮೊದ್ಲಾಗ ನಮ್ಮ ಅಜ್ಜರ ಒಂದ್ ಕಲ್ಕಣಿ ಇತ್ತು.
ಹಾ.
ಅದು ಎಷ್ಟು ಒಂದ್ ನಿಮ್ಗ ಒಂದು ನೂರು ನೂರ ಐವತ್ತು ವರ್ಷ ಹಳೇದು.
ಓ.
ಅದನ್ನೆಲ್ಲ ಮುಚ್ಚಿಬಿಟ್ವಿ. ಯಾಕಂದ್ರೆ ಊರ್ ಸಮೀಪ ಊರ್ ಬೆಳ್ಕೋತ್ ಬೆಳ್ಕೋತ್ ಬಂದಾಗೆಲ್ಲ ಅದ್ ಮುಚ್ಚಿಬಿಟ್ವಿ.
ಹಾ.
ಅದು ಮುಚ್ಚಿದ ಮೇಲೆ ನಾವು ಇದೇ ನೀರೊಳಗೆ ಇಪ್ಪತ್ತು ವರ್ಷ ಹಳೆ ನಿಂತ ನೀರು ಇದು ಹೆಂಗಾದ್ರೆ ವೇಸ್ಟ್ ಜಾಗ, ಇದ್ರೊಳಗೆ ಏನಾರು ಯುನೀಕ್ ಮಾಡ್ಬೇಕಂತ ಪ್ಲಾನ್ ಬಂತು.
ಹಾ.
ಏನು ಮೀನು ಫಿಶ್ ಫಿಶ್ farming ಅಂತ ಬಂತು.
ಹೌದು.
ಅಡೆಲ್ಲ ಕಲೆಕ್ಟ್ ಮಾಡಿದ್ರೆ ಒಂದ್ ಹತ್ತು ಕಲೆಕ್ಟ್ ಕಲೆಕ್ಟ್ ಮಾಡಿದ್ರೆ ಎರಡು ಸಕ್ಸಸ್ ಆಗ್ತಾವ.
ಹೌದು.
ಫಿಶ್ farming ಸ್ಪಿರುಲಿನಾ ಅಂತ ಬರ್ತೈತಿ, ಅದನ್ನ ಪ್ಲಾನ್ ಮಾಡಿದ್ವಿ.
ಹಾ.
ನಮ್ಮ ವೀರೇಶ್ ಹಿರೇಮಠ ಅವರು ಪ್ಲಾನ್ ಮಾಡಿದ್ರು. ಅದನ್ನೆಲ್ಲ ಬಂದ್ ಕುಂತ್ಕೊಂಡ್ ಮಾತಾಡೋ ಬಂದಾಗ pearl farming ಮಾಡೋಣ ಅಂತ ಒಂದು ಐಡಿಯಾ ಬಂತು. ಹಾ ಹಾ ಸಖತ್ ಐಡಿಯಾ ಬಂತು.
ಸಖತ್ ಐಡಿಯಾ ಬಂದ್ಬಿಡ್ತು. ಹಾ.
ಮಾಡ್ಬೇಕು. ಎಲ್ಲಿ ಮಾಡ್ರ? ಕೋಲ್ಕತ್ತಾ ಹೋಗ್ಬೇಕು, ಬಿಟ್ರೆ ರಾಜಸ್ಥಾನ್ ಕಡೆ ಹೋಗ್ಬೇಕು. ಇಲ್ಲಿ ಸರೌಂಡಿಂಗ್ ಎಲ್ಲಿ ನೋಡಕ ಎಲ್ಲಿ ಜಾಗ ಇಲ್ಲ ನಮ್ ಕಡೆ, ಇಲ್ಲಿ ಯಾರು ಮಾಡಿಲ್ಲ.
ಹೌದು. ಯಾರು ಮಾಡಿಲ್ಲ.
ಕೋಲ್ಕತ್ತಾ ಹೋಗ್ಬೇಕಂದ್ರೆ ಅಲ್ಲೇ ನಿಮ್ಗೆ ಆನ್ಲೈನ್ ಒಳಗ ಆನ್ಲೈನ್ ಒಳಗೆ ಎಲ್ಲಾ ಕಂಪ್ನಿ ಹಂಗೆ ಇಲ್ಲ.
ಹಾ.
ಬಟ್ ನೀವು ಒಂದ್ ಒಂದ್ ಕಂಪ್ನಿ ನಿಜ ಇತ್ತಂದ್ರೆ ಹತ್ತು ಕಂಪ್ನಿ ಫೇಕ್ ಇರ್ತಾವ, ಅದನ್ನ ತಿಳ್ಕೊರಿ.
ಹೌದು, ಕರೆಕ್ಟ್. ಹ್ಮ್.
ನಾವು ಒಂದಲ್ಲ ಹತ್ತು ಕಂಪ್ನಿಗಳ ಎಲ್ಲ ಹೆಸರು ಹೇಳೋದು ಬೇಡ, ಎಲ್ಲ ಜೊತೆ ಮಾತಾಡಿದ್ವಿ.
ಹಾ.
ಕೆಲವೊಂದ್ ಕಡೆ ಅಡ್ವಾನ್ಸ್ ಅಮೌಂಟ್ ಹಾಕಿ ಲಾಸ್ ಆದ್ವಿ.
ಅಂದ್ರೆ ಈಗ ಮುತ್ತು ಬೆಳಿಬೇಕು ಅಂತ ಅನ್ಕೊಂಡಾಗ ಯಾರು ಪ್ರೊವೈಡ್ ಮಾಡ್ತಾರೆ ಅನ್ನೋದನ್ನ ನೀವು ಸರ್ಚ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ರಿ.
ಹೌದೌದು, ಸರ್ಚ್ ಮಾಡಿದ್ವಿಲ್ಲ, ಸರ್ಚ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದ್ ಹತ್ತರಿಂದ ಹನ್ನೆರಡು ಕಾಂಟ್ಯಾಕ್ಟ್ ಸಿಕ್ತು ನಮಗೆ.
ಅಂದ್ರೆ ಅವರೆಲ್ಲ ಕಂಪ್ನೀಸ್.
ಎಲ್ಲ ಕಂಪ್ನೀಸ್ ಬೇರೆ ಬೇರೆ ಕಂಪ್ನೀಸ್, ಬಟ್ ಅದರಲ್ಲಿ ಒಂದು ಕಡಿಮೆ ಅಂದ್ರೆ ಹತ್ತು ಕಂಪ್ನಿ ಫೇಕ್ ಅದು.
ಹಾ. ಹೌದಾ?
ಹೌದು.
ಅಂದ್ರೆ ನೀವು ದುಡ್ಡು ಕಟ್ಟಿ ಕಳ್ಕೊಂಡಿದ್ದಿದ್ದೆಯಾ?
ಅಂದ್ರೆ ಹಂಗ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ರಿ ಅಂತ ಕೇಳಕ್ ಐದೈದು ಸಾವಿರ ರೂಪಾಯಿ ಕೊಟ್ಟು ಕಳ್ಕೊಂಡಿವಿ ನಾವು.
ಓ ಹಂಗೆ.
ಹಾ, ಕಳ್ಕೊಂಡಿವಿ.
ಹಾ.
ಹಂಗಾಗಿ ಲಾಸ್ಟ್ ಟೈಮ್ ಐಡಿಯಾ ಬಂದಿದ್ದು ನಮ್ಮ ರಿಲೇಷನ್ ಒಬ್ರು, ನಮ್ಮ ಮಾವರ್ ಫ್ರೆಂಡ್ ಅವರೊಬ್ರು ಮಿಜೋರಾಂದಾಗ ಆರ್ಮಿ ಒಳಗಿದ್ರು.
ಹಾ.
ಅವ್ರು ಹೇಳಿದ್ವಿ. ಅವ್ರು ಹೇಳಿಗುಟ್ಲೆ ಇಲ್ಲಿ ಬಂದ ಅಲ್ಲಿ ಹಂಗ ಇನ್ಫಾರ್ಮೇಶನ್ ತಗೋ, ಹೌದು ಇದು ಮಾಡ್ತಾರ ಅಂತೇಳಿ.
ಹಾ.
ಇವ್ರು ಆಕ್ಚುಲಿ ಬೇರೆ ಕಂಪ್ನಿ ವರ್ಕ್ ಮಾಡ್ಕೊಂಡು ಬಿಟ್ಟು ಬಂದಿದ್ರು ಇವ್ರು ಡಿ ಆರ್ ಫಾರ್ಮ್ farming ಅಂತೇಳಿ.
ಹಾ.
ಅದ್ರ ಸಂಬಂಧ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರು ಫ್ಲೈಟ್ ಮುಖಾಂತರ ಬರ್ಬೇಕಲ್ಲ, ನಾವು ಅಡ್ವಾನ್ಸ್ ಹಾಕಿಬಿಟ್ವಿ.
ಹಾ.
ಬೇರೆ ಬೇರೆ ಹೆಂಗಾಗ್ತದೆ ಹಂಗೆ ಹಾಕಿದ್ವಿ. ಬಂದೆಲ್ಲ ನೋಡ್ಕೊಂಡು ವಿಡಿಯೋ ಟೆಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರು.
ಹಾ.
ಅದಾದ್ಮೇಲೆ ನಾವು ಅಮೌಂಟ್ ಏನ್ ಮಾಡ್ತೀವಿ, ನೆಕ್ಸ್ಟ್ ಮೂರ್ ಜನ ಕೂಡ ಎರಡು ಲಕ್ಷ ಹಾಕಿದ್ವಿ ನಾವು.
ಹಾ.
ಇದು ನಂದ ಅಮೌಂಟ್ ಅಲ್ಲ, ಬರಂಗಿಲ್ಲ, ಲಾಸ ಅಂತ ತಿಳ್ಕೊಂಡು ಹಾಕಿದ್ವಿ ನಾವು ಮೂರ್ ಜನನು.
ಹಾ. ಹ್ಮ್. ಅಂದ್ರೆ ಹಂಗೆ ಸುಮ್ನೆ ಬಂಡ ಧೈರ್ಯ.
ಹೌದು ಹೌದು, ಬಂಡ ಧೈರ್ಯ ನೋಡಿ, ನಮ್ ದುಡ್ಡಲ್ಲ, ಏನೋ ಯುನಿಕ್ ಮಾಡಾಕ್ಬೇಕಂತ ಮಾಡಿವಲ್ಲ, ಅದಕ್ಕಂತ ಎರಡು ಲಕ್ಷ.
ಹಾ.
ಎಂತ ಶೋರೂಮ್ ನಲ್ಲಿ ಹತ್ತತ್ತು ಐವತ್ತು ಲಕ್ಷ ಕಳ್ಕೊಂತೀವಿ ಅಂತ, ಎರಡು ಲಕ್ಷ ಒಬ್ಬರು ಹೋದ್ರು ಹೋಗ್ಲಿ ಅಂತ ಹಾಕಿದ್ವಿ ನಾವು ಮೂರ್ ಜನ.
ಹೌದು.
ನಾನು, ವೀರೇಶ್, ವೀರಭದ್ರಯ್ಯ ಅಂತೇಳಿ ಮೂರ್ ಜನ ಹಾಕಿದ್ವಲ್ಲ, ಆರ್ ಲಕ್ಷ ಹಾಕಿದ್ವಿ ನಾವ್ ಅಷ್ಟ್.
ಹಾ. ಹಾ. ಅಂದ್ರೆ ಈಗ ಕೋಲ್ಕತ್ತಾದಲ್ಲಿರೋ ಕಂಪ್ನಿನ ಫಿಕ್ಸ್ ಮಾಡ್ಕೊಂಡ್ರಿ ನೀವು.
ಹಾ, ಫಿಕ್ಸ್ ಮಾಡ್ಕೊಂಡ್ವಿ.
ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡಿದ್ರ ಇಲ್ಲಿ?
ಹೌದು, ಇನ್ಸ್ಪೆಕ್ಷನ್ ಮಾಡಿದ್ರು. ಇನ್ನೊಂದು ಆಕ್ಚುಲಿ ಅವ್ರ ಫರ್ಮ್ ರಿಜಿಸ್ಟರ್ ಆಗಿದ್ದಿಲ್ಲ, ಅವಾಗ ನಂಬಿದ್ವಿ ನಾವು, ಟ್ರಸ್ಟ್ ಮಾಡಿದ್ವಿ.
ಹಾ. ಹಾ ಹಾ ಅವಾಗ ಅವ್ರನ್ನ?
ಹೌದು, ಅವಾಗ ನಂಬಿ ಮತ್ತ ಆಮೇಲೆ ಬಂದ್ಮೇಲೆ ಆ ಎಲ್ಲ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಹೋದ್ರು.
ಹಾ.
ಅವಾಗ ಹೇಳಿದ್ವಿ, ನೋಡಪ್ಪ ನೀವು ಕರೆಕ್ಟ್ ನಮ್ ಜೊತೆ, ನಾನೊಬ್ಬ ಬಿಸ್ನೆಸ್ ಮೈಂಡ್, ನಮ್ ಫ್ರೆಂಡ್ಸ್ ಎಲ್ಲ ಇನ್ಫಾರ್ಮೇಶನ್ ವೀರೇಶ್ ಹಿರೇಮಠ ಇನ್ಫಾರ್ಮೇಶನ್ ತೆಗಿತಾರ, ಆ ವರ್ಕಿಂಗ್ ಎಲ್ಲ ಮಾಡೋದು ವೀರಭದ್ರ ಮಾಡ್ತಾರ, ನಂದೇನೋ ಬಿಸ್ನೆಸ್ ಮೈಂಡ್, ಪಾಸಿಟಿವ್ ಥಿಂಕಿಂಗ್, ಬಂದ್ರೆ ಬರ್ಲಿ ಹೋದ್ರೆ ಇತ್ತು, ಬಟ್ ಮಾಡೋದ್ ಮಾಡೋದ ಹೆಸರು ಬರ್ಬೇಕು ಅಂತೇಳಿ ಪ್ಲಾನ್ ಮಾಡಿದ್ವಿ.
ಹ್ಮ್. ಹಾ. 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 ಸೊ ಪ್ಲಾನ್ ಮಾಡಿದಾಗ ಅವರು ಇಷ್ಟು ಫಸ್ಟ್ ಅಮೌಂಟ್ ಪೇ ಮಾಡ್ಬೇಕು ಅಂತ ಕೇಳಿದ್ರಾ?
ಅಮೌಂಟ್ ಪೇ ಮಾಡ್ಬೇಕನ್ನಕ್ಕೆ ಪೇ ಮಾಡ್ಬೇಕನ್ನಕ್ಕೆಲ್ಲ ಸ್ವಲ್ಪ ವಿಸಿಟಿಂಗ್ ಚಾರ್ಜ್ ಅಷ್ಟೇ ಕೊಡ್ರಿ ಅಂತಂದ್ರೆ ಅದನ್ನ ಅಮೌಂಟ್ ಹಾಕಿದ್ದು ಬಂದ್ರು.
ಹಾ. ಹಾ.
ಅದಾದ್ಮೇಲೆ ಎಲ್ಲ ಮಾತಾಡಿದ್ವಿ ಹಿಂಗ ಅಂತಂದ್ ಹೇಳಿ.
ಹ್ಮ್.
ಆ ಆಯ್ತು ಅಂತೇಳಿ ಅವರು ಬಂದ್ರು. ಬಂದಾಗ ಇಲ್ಲಿ ಸೆಡ್ ಎಲ್ಲ ಹಾಕಿದ್ವಿ. ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗೆಲ್ಲ ಹೆಂಗ್ ಹೆಂಗ್ ಸರ್ಜರಿ ಮಾಡ್ತಾ ಎಲ್ಲ ಹೇಳ್ಕೊಳ್ತೈತಿ.
ಓಕೆ.
ಆ ಈಗ ಯಾವ್ದು ಅವ್ರು ಬಂದ್ ಕೂಡಲೇ ಓಕೆ ಮಾಡಿದ್ವಿ, ಅಮೌಂಟ್ ಇಷ್ಟೊಂದು ಮಾತಾಡ್ಕೊಂಡ್ವಿ, ಅದು ಹಾಕಿದ್ವಿ.
ಹಾ ಹಾ
ಬ ಸಾರಿ ಬಂದ್ರು, ಬಂದು ಹಾರ್ವೆಸ್ಟಿಂಗ್ ಮಾಡ್ಕೊಂಡು ಇದನ್ನ ಹಾಕಿದ್ರು. ನಾವೇನ್ ಮಾಡಿದ್ವಿ, ಫಸ್ಟ್ ಏನ್ ಪ್ಲಾನ್ ಮಾಡಿದ್ವಿ ಅವ್ರಿಗೆ, ನೋಡ್ರಿ ನೀವು ಬರ್ರಿ, ನಾವು ಅದನ್ನ ನೋಡಿ ಅವ್ರು ಹೆಂಗ್ ಮಾಡ್ತಾರ ಅದನ್ನ ನೋಡ್ಕೊಂಡು ಸರ್ಜರಿ ಮಾಡ್ಕೊಂಡು ನಾವು ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ನಾವು ನೆಕ್ಸ್ಟ್ ಪ್ರಾಜೆಕ್ಟ್ ಇಂದ ನಾವು ಮಾಡ್ಬೇಕು, ಅವ್ರ ಕಡೆ ಇನ್ಫಾರ್ಮೇಶನ್ ತಗೋಬೇಕಂತೇಳಿ.
ಹಾ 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 ಅಂದ್ರೆ ಅವರೇ ಫಸ್ಟ್ ಬಂದು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರಾ?
ಬಟ್ ಹೌದು, ಅದಕ್ಕೆ ಮಸಲ್ಸ್ ಅಂತಾರ.
ಹಾ
ಮಸಲ್ಸ್ ಒಳಗ ಇನ್ನೊಂದು ಒಂದು ಮುತ್ತು ಮುತ್ತು ಸಾಕಾಣಿಕೆ ಅಂದ್ರೆ ಹೇಳ್ಬಿಡ್ತೀನಿ, ನಮ್ದೆ ನಮ್ ನಮ್ದು ಯಾವ್ದು ಅವ್ರದ್ದು ಯಾವ್ದು ಅಂತೇಳಿ.
ಹೌದೌದು, ಅದು ಹೇಗೆ ಪ್ರೋಸೆಸ್ ಹೇಳಿ. ಓಕೆ,
ಆಕ್ಚುಲಿ ನೀವು ನೋಡಿದ್ದು ರೌಂಡ್ ಮುತ್ತು ನೋಡಿರ್ತೀರಿ, ರೌಂಡ್ ಮುತ್ತು.
ಹೌದು.
ಹೌದು.
ಹಾ
ಆ ನಮ್ಮ ಪೂರ್ವಜ ಕಾಲದ ಎಲ್ಲ ಒಂದು ಮುತ್ತಿನ ಕತೆ ಅನ್ನೋ ಪಿಕ್ಚರ್ ನೋಡಿರ್ತೀರಿ ನೀವು.
ಕರೆಕ್ಟ್.
ಹೌದು.
ಹಾ
ಅದು ಒಂದು ರೌಂಡ್ ಮುತ್ತು ಸಿಗ್ತಾವ. ಇದು ನಮ್ದು ಮುತ್ತು ರೌಂಡ್ ಮುತ್ತು ಅಲ್ಲ, ಕ್ಲಿಯರ್ ಹೇಳ್ತೀನಿ.
ಹಾ ಹಾ
ನಮ್ದು ರೌಂಡ್ ಮುತ್ತು ಸಿಗ್ಬೇಕಾದ್ರೆ ಚೈನಾದಾಗ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡಿಮೆ ರೇಟ್ನಾಗ ಸಿಕ್ಬಿಡ್ತಾವ, ಒಂದ್ ಮೂವತ್ತು ಐವತ್ತು ರೂಪಾಯಿದಾಗ ಒಂದೊಂದು ಸಿಕ್ಬಿಡ್ತಾವ.
ಹೌದು.
ಇಲ್ಲಿ ನಮ್ದು ಏನಂತಂದ್ರೆ ಇದಕ್ಕ ಡಿಸೈನಿಂಗ್ pearl ಅಂತೀವಿ ನಾವು, ಮೋತಿ ಮುತ್ತು.
ಡಿಸೈನಿಂಗ್ pearl. ಹ್ಮ್ ಹ್ಮ್
ಫಸ್ಟ್ ಪ್ರಾಜೆಕ್ಟ್ನೊಳಗ ಯಾವಾಗ ಎರಡ್ ಸಾವಿರದ ಇಪ್ಪತ್ತೊಂದರಾಗ ನಾವು ಹಾಕಿದ್ದು ಬರೀ ದೇವ್ ಏನ ದೇವರುಗಳ ಮೋತಿ pearl,
ಹಾ ಹಾ
ಹ್ಮ್.
Shiva, Yesu, seven eight six, Krishna, Ganesha, Om ಇವನ್ನೆಲ್ಲ ಹಾಕಿದ್ವಿ. ಇವು ಎದಕ್ ಬರ್ತಂತಂದ್ರೆ ಅದು ಇಲ್ಲೇ ಲಾಕೆಟ್ಗೆ, ಅವ್ರಿಗೆ ಅವ್ರಿಗೆ ಲಾಕೆಟ್ ಸಂಬಂಧ ಹಾಕಿದ್ವಿ.
ಹಾ
ಹಾ.
ಈ ಸೆವೆನ್ ಏಟ್ ಸಿಕ್ಸ್ ದುಬೈಯಲ್ಲಿ ಹೋಗುತ್ತೆ, ಆ ಅದು ಹಿಂದೂಗಳ ಎಲ್ಲ ದೇವ್ರ ಇಲ್ಲಿ ಹೋಗ್ತವು, ಎಲ್ಲಾ ಟೈಪ್ ಹಾಕ್ಬಿಟ್ವಿ.
ಹಾ ಹಾ
ಅದು ಎರಡ್ ಸಾವಿರದ ಇಪ್ಪತ್ತೊಂದು ಹಾಕಿ ಎರಡ್ ಸಾವಿರದ ಇಪ್ಪತ್ತೊಂದರ ಹಾಕಿದ್ದು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ತೆಗೆದ್ವಿ. ತೆಗೆದಾಗ ಬಂತ ಅಮೌಂಟ್ ನಾವು ಎಕ್ಸ್ ಆಕ್ಚುಲಿ ಎಕ್ಸೆಪ್ಟೇ ಮಾಡಿದ್ದಿಲ್ಲ.
ಹ್ಮ್.
ನಾವು ಹಾಕಿದ್ದು ಬರೀ ಆರು ಲಕ್ಷ, ನಮ್ಗೆ ಬಂದಿದ್ದು ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ಬಂತು. ಚೆಕ್ ಇಲ್ಲೇ ಬಂದು ಕೊಟ್ಟರು.
ಎರಡು ವರ್ಷಕ್ಕೆ.
ಹೌದು, ಹದಿನೆಂಟರಿಂದ ಎರಡು ವರ್ಷಕ್ಕೆ.
ಹಾ
ಬಟ್ ನಾವು ಆಕ್ಚುಲಿ ಅದಕ್ಕೆ ಏನೇನೋ ಕೇರ್ ಮಾಡಿದ್ದಿಲ್ಲ, ನಮ್ದು ಮೈಂಡ್ ಓಡಿಸಲ್ಲ.
ಹಾ.
ಅವ್ರು ಏನಂತಾರ ಅದನ್ನ ಅಷ್ಟ ಫುಡ್ ಹಾಕಿ ಕೇಳ್ಬಿಟ್ಟಿದ್ವಿ. ಯಾಕಂದ್ರೆ ನಾ ಮೊದ್ಲಕ್ಕೆ ಮೈಂಡ್ ಸೆಟ್ ಆಗಿಬಿಟ್ಟಿದ್ದು, ನೋಡಪ್ಪ ಲಾಸ್ ಆದ್ರೂ ಆತು, ಪ್ರಾಫಿಟ್ ಬಂದ್ರೆ ಬಂತು ಬಂತು.
ಹ್ಮ್.
ಈಗ ಅದು ಆಕ್ಚುಲಿ ಒಂದು ಅದು ಅದು ಪ್ರಾಣಿ ಮಸಲ್ಸ್ ಏನ್ ಬರ್ತಲ್ಲ, ಅದಕ್ಕೊಂದು ಈಗ ಜೇನಿಗೆ ಹೆಂಗ ತನ್ನ ಮಕರಂದ ಹೀರಿ ಜೇನ್ ಬಿಡುತ್ತೆ ಅಂತಂದೇಳಿ ಒಂದು ಇದು ಬರ್ತ ನೋಡು, ಆ ಟೈಪ್ ಇದಕ್ಕೊಂದು ದೇವ್ರ ಸೃಷ್ಟಿ ಐತಿ.
ಹಾ ಹಾ ಅಂದ್ರೆ ಅದು ಚಿಪ್ಪೇನ ಬರೋದು?
ಆ ಚಿಪ್ಪು ತನ್ನ ತನ್ನ ಬಿಲ್ಡ್ ಮಾಡ್ಕೊಂತ ಹೋಗುತ್ತದ, ತನ್ನ ಸೇಫ್ಟಿ ಕಾಯ್ಕೊಂತ ಹೋಗುತ್ತ. ಮನುಷ್ಯಗಾಗಲಿ ಎಲ್ಲಾ ಆನಿಗೆ ಸೊಂಡಲು ಕೊಟ್ಟಿರ್ತೈತಿ ದೇವ್ರು, ಟಗರಿಗೆ ಕೊಂಬು ಕೊಟ್ಟಿರ್ತೈತಿ, ಯಾಕೆ ತನ್ನ ಜೀವ ಸೇಫ್ಟಿ ಮಾಡ್ಕೊಂಡ್ ಹಾಕಂತಂದ ಹೇಳಿ.
ಹಾ ಹೌದೌದು. ಹಾ
ಅದ್ ಅದೇ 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 ಸೃಷ್ಟಿಯಿಂದ ಇದಕ್ಕ ಏನ್ ಮಾಡಿರ್ತೈತಿ, ತನ್ನ ಬಿಲ್ಡ್ ಆಗ್ಲಿ ಅಂತೇಳಿ ಯಾವ ಪ್ರಾಣಿ ಬಂದ್ರೆ ಕಡದ್ರೆ ಇದಾಗಬಾರ್ದು ಅಂತ ಹೇಳಿ ಫ್ರೇಮ್ ಮಾಡ್ಕೊಂಡಿರ್ತೈತಿ ತನ್ನ ಬಾಡಿಗೆ.
ಹಾ ಹಾ
ಅದೇ ಆಕ್ಚುಲಿ ಫರ್ farming ಫ್ರೇಮ್ ಅದು.
ಫ್ರೇಮ್ ಅದು. ಹಾ ಹಾ
ಅದಕ್ಕ ಸಮ್ ಸಮುದ್ರದಿಂದ ಅಲೆಗಳು ಬರ್ತಿತ್ತು.
ಹೌದು.
ಅಲೆಗಳು ಬರುವಾಗ ಉಸುಗು ಗಿಸಿಗೆ ಅದು ಅದು ಹೊಟ್ಟೆ ಒಳಗೆ ಹೋಗುತ್ತಂದ್ರೆ ಅದನ್ನ ಹೊರಗೆ ಹಾಕಕ್ ಪ್ರಯತ್ನ ಮಾಡುತ್ತೆ, ಹೊರಗೆ ಹೋಗುತ್ತೆ.
ಹಾ.
ಒಂದು ಹಳ್ಳ ಹೋಗುತ್ತೆ, ದೊಡ್ಡ ಹಳ್ಳ.
ಹ್ಮ್.
ಆ ಹಳ್ಳ ಒಳ, ಹಳ್ಳ ಮೀನ್ಸ್ ಕಲ್ಲು, ಸ್ಟೋನ್.
ಹಾ ಹಾ
ಸ್ಟೋನ್ ಒಳಗೆ ಹೋಗುತ್ತೆ, ಅದನ್ನ ಹೊರಗೆ ಹಾಕಕ್ ಪ್ರಯತ್ನ ಮಾಡುತ್ತೆ. ಅದು ಹೊರಗೆ ಹೋಗ್ಲಾರ್ದ ಕಾರಣಕ್ಕ ಅದು ತನ್ನ ಬಾಡಿಗೆ ಇದಾಗುತ್ತೆ, ಏನ ನಡುತ್ತೆ, ಅಂದ್ರೆ
ಅಡ್ಜಸ್ಟ್. ಹಾ
ಚು ಚುಚ್ಚುತ್ತ.
ಸ್ಕ್ರಾಚ್ ಆಗೋದು,
ಹಾ.
ಹಾ ಹಾ
ಅದಾಗೋದು, ತನಗೆ ಅನ್ಕಂಫರ್ಟೇಬಲ್ ಆಗುತ್ತೆ.
ಹಾ
ಅದ್ರ ಸಂಬಂಧ ಅದ್ರ ಮೇಲೆ ಏನು ಲೇಯರ್ ಹಾಕೊಂತ ಹೋಗ್ಬಿಡ್ತೈತಿ ಅದು.
ಓ.
ನನ್- ನನಗೆ ಡೇಂಜರ್ ಆಗ್ಬಾರ್ದು, ಲೇಯರ್ ಹಾಕೊಂತ ಹೋಗ್ಬಿಡುತ್ತೆ. ಅವಾಗ ಅದು ಬರ್ಬರ್ತಾ ಸ್ಮೂತ್ ಆಗಿ ರೌಂಡ್ ಪರ್ಲ್ ಆಗುತ್ತೆ.
ಹಾ.
ಇದೇ ಥೀಮ್ ತಗೊಂಡು D R pearl farming West ಬೆಂಗಾಲ್ದವರು ಅವ್ರ ಏನ್ ಮಾಡಿದ್ರು, ನಾವ್ ಏನ್ ಹಾಕಿ ನಾವ್ ರೌಂಡ್ ಮುತ್ ರೌಂಡ್ ಏನ್ ಹಾಕಿ ರೌಂಡ್ ಬರ್ತೈತಿ, ಒಂದ್ ಏನಾರ ಮ- ಅದ್ ಏನ್ ಹಿಂದ್ ಬಾಡಿ ಇರ್ತಲ್ಲ, ಆ ಬಾಡಿ ವೇಸ್ಟ್ ಬಾಡಿ ಅದನ್ನ ಕುಟ್ಟಿ ಅದ್ ನ್ಯೂಕ್ಲಿಯಸ್ ಮಾಡ್ತಾರ.
ಹ್ಮ್.
ಅಚ್ಚ ಏ, ನಾವ್ ಏನ್ ಹಚ್ಚಾಕ್ತಿವಿ ಅದಾಗ ಬರ್ತೈತಿ.
ಹಚ್ ಮಾಡಿ.
ಆ ಅಚ್ಚನ ಹಿಂಗ್ ಕಪ್ಪಿ ಚಿಪ್ಪೊಳಗ ಇಂಜೆಕ್ಟ್ ಮಾಡ್ಬಿಡ್ತೈತಿ. ಇಂಜೆಕ್ಟ್ ಮಾಡ್ಬಿಡ್ಲೆ ಹದಿನೆಂಟು ತಿಂಗಳ, ಒಂದ್ ಹದಿನೆಂಟು ತಿಂಗಳ ಒಂದ್ ಐದ್ನೂರ್ ಲೇಯರ್ ಬರ್ತಾವ ಅದಕ್ಕ. ಹದಿನೆಂಟು ತಿಂಗಳ ಐದ್ನೂರ್ ಲೇಯರ್ ಸೂಕ್ಷ್ಮ, ಕಣ್ಣಿಗೆ ಕಾಣಲಾರಂತ ಸೂಕ್ಷ್ಮ ಲೇಯರ್ ಬರ್ತದೆ.
ಹಾ.
ಅದ್ರ ಮೇಲೆ ಲೇಯರ್ ಬಿಟ್ಕೊಂತ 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 ಹೋಗಿ ಅದೇನ್ ಕುಂತ್ ಬಿಡತೈತಿ ಅದು ಅಚ್ಚ. ನಾವೇನ್ ಮಾಡ್ತೀವಿ ಲಾಸ್ಟ್ನಾಗ ಅದನ್ನ ಕಟ್ ಮಾಡ್ಕೊಂಡು ಅದನ್ನ ಹಿಂದೆ ಹಿಂದೆ ಪಾಲಿಶ್ ಮಾಡ್ಕೊಂಡು ಅದ ಲಾಕೆಟ್
ಹ್ಮ್.
ಹಾ.
ಆ ತರ ಪ್ರೊಸೆಸ್ ಮಾಡ್ತೀರಾ?
ಆ ತರ ಪ್ರೊಸೆಸ್ ಮಾಡಿ.
ಹ್ಮ್.
ಸೊ ಇದು ಕೊರೆ ಮತ್ತೆ ನೀರು ನಾರ್ಮಲ್ ಆಗಿ ಯಾವಾಗ್ಲೂ ಇರತ್ತಾ ಇಲ್ಲಿ?
ಯಾವಾಗ್ಲೂ ಇರುತ್ತೆ. ಯಾಕಂದ್ರೆ ಇದು ಮೊದ್ಲು ಎಲ್ಲ ನೀರ್ ಕಡಿಮೆ ಇತ್ತು.
ಹಾ.
ನಾವ್ ಹೆಂಗೆ ಕಲ್ಲು ಎಬ್ಬಿಸ್ಕೊಂತ ಎಬ್ಬಿಸ್ಕೊಂತ ಹೋದ್ ಜಲ ಜಾಸ್ತಿ ಬಂತು.
ಹೌದಾ?
ಹಾ, ಜಲ ಜಾಸ್ತಿ ಬಂದಂಗೆಲ್ಲ ನೀರ್ ತುಂಬ್ಕೊಂಡ್ಬಿಟ್ಟು ಹದಿನೈದು ಇಪ್ಪತ್ತು ವರ್ಷ ಹಳೆ ನೀರ್ ಇದು ಈಗ.
ಹಾ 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 ಹಾ.
ಇದೇ ಡೀಪ್ ಅಂತ ನಲ್ವತ್ತು ಫೂಟ್ ಮಟ್ಟ ಡೀಪ್ ಇದೆ ಇದು.
ಹೌದಾ? ಹ್ಮ್.
ಹ್ಮ್, ನಲ್ವತ್ತು ಫೂಟ್ ಮಟ್ಟ ಡೀಪ್ ಇದೆ.
ಸೊ ಈಗ ಬಂದು ಇಲ್ಲಿ ಎಲ್ಲ farming ಮಾಡ್ತಾ ಇದ್ರಲ್ಲ, ಸೊ ಇದನ್ನ ಈಗ ಒಂದ್ ಎಕರೆಗೆ ಬೆಳೆ ಹಾಕ್ತಿವಿ ಅಂತ ಆ ತರ ನಾವು ಒಂದು ಎಸ್ಟಿಮೇಷನ್ ಮಾಡ್ಕೊಂತೀವಿ.
ಹ್ಮ್.
ಸೊ ಇಲ್ಲಿ ನೀವು ಎಷ್ಟು ಚಿಪ್ಪೆಗಳನ್ನ ಮಾಡ್ಬೋದು, ಅಂದ್ರೆ ಎಷ್ಟು ಹಾರ್ವೆಸ್ಟ್ ಮಾಡ್ಬೋದು ಒಂದೂವರೆ ವರ್ಷಕ್ಕೆ?
ನಾವು ಇನ್ವೆಸ್ಟ್ಮೆಂಟ್ ಹೆಂಗ್ ಮಾಡ್ತೀವಿ ಹಂಗ್ ಡಬಲ್ ಆಗುತ್ತೆ.
ಹೌದಾ?
ಹೌದು.
ಸೊ ಇಷ್ಟೆಲ್ಲ ಹಾಕಿದ್ರಲ್ಲ ಈಗ ಅಲ್ಲಿ, ಸೊ ಎಷ್ಟು pearl ಬರ್ಬೋದು, ಎಷ್ಟು ಕೆಜಿ, ಅಲ್ಲಿ ಯಾವ ಲೆಕ್ಕದಲ್ಲಿ ಅದನ್ನ ಅಳತೆ ಅಳತೆ ಮಾಡ್ತೀರಾ?
ಹಾ. ಈಗ ನೀವು ಹೇಳ್ಬಿಡ್ತೀನಿ, ಅದು ಒಂದು ಒಂದು ಮಸಲ್ಸ್ ತೊಗೊಂಡ್ಬಿಡ್ತೀನಿ, ಅದು ಒಂದು ಚಿಪ್ ತೊಗೊಂಡ್ಬಿಡ್ಲಿ, ಅದು ಹೆಂಗೆ ಡಿವೈಡೇಷನ್ ಹೆಂಗ್ ಮಾಡ್ತಾರೆ ಅಂತ ಹೇಳ್ಬಿಡ್ತೀನಿ.
ಹಾ ಹಾ. ಓಕೆ.
ಇವಾಗ ನಿಮ್ಗೆ ಅಲ್ಲಿ ಹೆಂಗ್ ಕಾಣುತ್ತಲ್ಲ ಇದು, ಅದು ಸೆಕೆಂಡ್ ಪ್ರಾಜೆಕ್ಟ್ ಲಾಸ್ಟ್ ಸ್ವಲ್ಪ ಜೂಮ್ ಮಾಡಿ, ಅದು ಸೆಕೆಂಡ್ ಪ್ರಾಜೆಕ್ಟ್ ಆ ಕಡೆ ಇರೋದು.
ಹೌದು. ಹಾ ಹಾ ಹಾ. ಆ ಕಡೆ ಇರೋದು, ಆ ಕಡೆ ಲೈನು. ಹಾ
ಅಲ್ಲೇ ಕಡಿಮೆ ಅಂದ್ರೆ ಈಗ ನಾವು ನಾವಲ್ದೆ ಅಷ್ಟು ಇನ್ವೆಸ್ಟ್ಮೆಂಟ್ ನಾವು ಮಾಡಕ್ಕಾಗಲ್ಲ. ನಾವಂದ್ರೆ ಒಂದೇ ಬಿಸ್ನೆಸ್ ಒಳಗೆ ಅಷ್ಟು ಇನ್ವೆಸ್ಟ್ ಅಮೌಂಟ್ ಎಲ್ಲ ಹಾಕಂಗಿಲ್ಲ.
ಹಾ.
ನಮ್ದು ಬಿಸ್ನೆಸ್ ಪರ್ ಹೆಂಗಂದ್ರೆ ಒಂದ್ ನಾಲ್ಕೈದು ಬಿಸ್ನೆಸ್ ರನ್ ಮಾಡ್ತಿರ್ತೀವಿ ನಾವು.
ಹಾ.
ಅದಕ್ಕೆ ಅಲ್ಲೇ ನಾವು ನಾನು ನಮ್ಮ ವೀರೇಶ್ ವೀರಭದ್ರ ಮೂರು ಜನ ಕೂಡ ಹಾಕಿವಿ.
ಹಾ.
ಮತ್ ಪ್ಲಸ್ ಕ್ಲೈಂಟ್ಸ್ ಈಗೇನ್ ನೀವು ವಿಸಿಟ್ ಬಂದಿರ್ತಲ್ಲ, ನಮ್ ಕಡೆ ಜಾಗ ಫೌಂಡ್ ಇಲ್ಲ ಏನಿಲ್ಲ ಸರ್ ಇಲ್ಲೇ ಹಾಕೊಂಡ್ಬಿಟ್ರಿ ಅಂತಂದ್ರೆ, ಯಾಕಂದ್ರೆ ನಾವು ನೀರಿಗೆ ಫುಡ್ ಹಾಕ್ತಿವಿ, ಅದಕ್ಕೆ ಫುಡ್ ಹಾಕಂಗಿಲ್ಲ.
ಹಾ. ಹೌದು. ಹಾ. ಓ ಹಾ
ಒಂದೇ ಮಸಲ್ಸ್ ಇದ್ರು ಅಷ್ಟೇ ಫುಡ್ ಹಾಕ್ಬೇಕು, ಫುಲ್ ಅಷ್ಟು ಮಸಲ್ಸ್ ಹಾಕಿದ್ರೆ ಅಷ್ಟೇ ಫುಡ್ ಹಾಕ್ಬೇಕು.
ಹಾ. ಹಂಗೆ?
ಹೌದು.
ಓ.
ಹ್ಮ್.
ಸೊ ಹಂಗಾಗಿ ನೀವು ಈ ಕ್ಲೈಂಟ್ಸ್ ಬಂದವರು ಅವರು ಬೇಕಾದ್ರೆ ಇಲ್ಲೇ ಹಾ.
ಕ್ಲೈಂಟ್ಸ್ ಬಂದ್ರೆ ಹಾಕ್ಯಾರ ಅದು. ಆಕ್ಚುಲಿ ಅದು ಅದು ನಿಮ್ಗೆ ಕಾಣುತ್ತಲ್ಲ, ಅಲ್ಲಿ ನಿಮ್ಗೆ ಅಂದಾಜು ನಾವು ಹಾಕಿದ್ದ ಅಮೌಂಟ್ ನಲವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಅದೀಗ.
ಹೌದು. ಇಲ್ಲಿ ನಲ್ವತ್ತು ಲಕ್ಷ.
ಸೆಕೆಂಡ್ ಪ್ರಾಜೆಕ್ಟ್ ಓನ್ಲಿ,
ಅಬ್ಬಬ್ಬಬ್ಬ.
ಹಾ, ಸೆಕೆಂಡ್ ಪ್ರಾಜೆಕ್ಟ್ ಮಾತ್ರ.
ಸೆಕೆಂಡ್ ಪ್ರಾಜೆಕ್ಟ್ ಮಾತ್ರ ನಲವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್.
ಹಾ ಹಾ ಹಾ.
ಅದ್ರಾಗ ನಮ್ಗೆ ಎಸ್ಟಿಮೇಟ್ ಇನ್ನು ಮೂರ್ ತಿಂಗಳ ವೇಟ್ ಮಾಡ್ರಿ, ಇನ್ನು ಮೂರ್ ತಿಂಗಳ ವೇಟ್ ಮಾಡ್ರೆ ಒಂದು ಸಿ ಆರ್ ಮಟ ಬರ್ತೈತಿ ಅದು ಪ್ರಾಫಿಟ್. ಅದು
ಒಂದು ಕ್ರೋರ್ವರೆಗೂ.
ಒಂದು ಕೋಟಿ.
ಒಂದು ಕೋಟಿ ಮಟ ಬರ್ತೈತಿ. ಯಾಕ ಅದ್ ಅದು ಬಂದ ಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ನಿಮ್ಮೆಲ್ಲ ಪ್ಲಾನ್ ಮಾಡ್ಸಾತಿದ್ದೆ. ಎಷ್ಟೋ ಜನ ಕ್ಲೈಂಟ್ಸ್ ಬರ್ತಾರ, ಸರ್ ಹಂಗ್ ಮಾಡ್ರೆ ಹಂಗ.
ಹಾ ಹಾ ಹಾ
ನಾವು ಯಾಕಂದ್ರೆ ನಾನು ರೈತರು, ಅದು ಮಾರ್ಕೆಟಿಂಗ್ ನೀವ್ ಹೆಂಗ ನೀವ್ ಹೆಂಗ ರೈತಾಪಿಗೆ ಹೊಲದೊಳಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕ್ತಿರಲ್ಲ ಆ ಟೈಪ್ ಹಾಕ್ದಂಗ ಇದು ಪ್ರಾಫಿಟ್ ಬಂದ್ರೆ ಬಂತು ಅಂತ ಹೇಳೋದು.
ಹಾ. ಹೌದು. ಹಾ ಹಾ.
ಆಕ್ಚುಲಿ ನಾವು ಮೇಂಟೈನ್ ಮಾಡಿದ್ರೆ ಹೆಂಗ್ ಇರ್ತೈತಿ ಹಂಗ.
ಹಾ.
ನಾವು ಹೆಂಗ್ ಮೇಂಟೈನ್ ಮಾಡ್ತೀವೋ ಆ ರೀತಿ.
ಮೇಂಟೈನ್ ಮಾಡ್ತೀವಿ ಅದಾಗ.
ಹಾ ಹಾ
ಈಗ ಅಲ್ಲಿ ಹಾಕಿವಿ ಅದ ಈಗ ನಂಗೆ, ಯಾಕಂದ್ರೆ ಈಗ ಆಲ್ರೆಡಿ ಡೆವಲಪ್ಮೆಂಟ್ ಆಗೈತಿ.
ಹಾ.
ಸೆಕೆಂಡ್ ಪ್ರಾಜೆಕ್ಟ್ ಏನ್ ಹಾಕ್ಯಾರ ಅವರು, ಫಸ್ಟ್ ಪ್ರಾಜೆಕ್ಟ್ ನಾಗ ದೇವ್ರ ಫೋಟೋ ಹಾಕಿದ್ರೆ ನೀವ್ ಹೇಳಿದೇನ.
ಹೌದು. ಹಾ.
ಸೆಕೆಂಡ್ ಪ್ರಾಜೆಕ್ಟ್ ಒಳಗ ಇಯರಿಂಗ್ಸ್ ಅರ್ಧ ಎಲಿ ಅರ್ಧ ಚಂದಪ್ಪ,
ಹಾ. ಹಾ.
ಹ್ಮ್
ಆ ಮತ್ತ ಯಾವ್ದು ಲೇಡೀಸ್ ಏನ್ ಹಾಕ್ತಾರಲ್ಲ, ಏನ ತ್ರಿಕೋನ, ದಿಲ್ ಸೇಪ್, ಅವೆಲ್ಲ ಇಯರಿಂಗ್ಸ್ಗೆ ಬ್ರಾಸ್ಲೆಟ್ಗೆ ಅಂತೇಳಿ ಆ ಟೈಪ್ ಪ್ಲಾನ್ ಮಾಡಿ ಹಾಕ್ಯಾರ ಅವ್ರು ಅಷ್ಟು.
ಹಾ. ಹಾ.
ಓಹೋ, ಅಂದ್ರೆ ಓಮು ತ್ರಿಶೂಲ ಆ ಥರದ್ದೆಲ್ಲ.
ಓ
ಎಲ್ಲ ಓಮ್ ತ್ರಿಶೂಲ ಎಲ್ಲ ಫಸ್ಟ್ ಫಸ್ಟ್ ಪ್ರಾಡಕ್ಟ್ನ ಆಯ್ತು.
ಓಹೋ,
ಹ್ಮ್
ಇದು ಬಂದು earrings designs.
ಇದೆಷ್ಟು ಆ ಇಯರಿಂಗ್ಸ್ ಡಿಸೈನ್ಸ್ ಸ್ಟಾರ್ ಆಗ್ಲಿ ಏನಾಗ್ಲಿ ಆ ಟೈಪ್ ಮಾಡಿದೆ ಅದು ಸೆಕೆಂಡ್ ಪ್ರಾಜೆಕ್ಟ್ ನೊಳಗೆ.
Earrings.
ಹಾ.
ಇನ್ನು ಥರ್ಡ್ ಪ್ರಾಜೆಕ್ಟ್ ಏನ್ ಮಾಡೈತೆ ಅಂದ್ರೆ ಇದು ಟ್ವೆಂಟಿ ಲ್ಯಾಕ್ಸ್, ಇಪ್ಪತ್ತು ಲಕ್ಷ.
ಹಾ.
ಇದು ಇದೆಲ್ಲ ಬೇರೆ ಕ್ಲೈಂಟ್ಸ್ ಹಾಕ್ಯಾರ.
ಹಾ.
ಹ್ಮ್ ಇಪ್ಪತ್ತು ಲಕ್ಷ ಪ್ರಾಜೆಕ್ಟ್. ಅದಾದ ಅದಕ್ಕೆ ಏನ್ ಬರ್ತೈತಿ, ಅಲ್ಫಾಬೆಟ್ಸ್ ಹಾಕ್ಯಾರ ಅದಕ್ಕೆ. ಹೌದು, S
Alphabets type.
ಹಾಂ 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 ಹಾಂ.
K A B C A A to Z alphabets ಅಂದ್ರೆ ಮಾರ್ಕೆಟ್ ಹೆಂಗ್ ನೀಡ್ ಐತಿ, ಯಾವ್ದು ನೀಡ್ ಆಗುತ್ತೆ ಅದ್ ನೋಡೋದನ್ನ ಹಾಕ್ಬೇಕಲ್ಲ ನಾವು.
hmm.
ಹೌದು, ಯಾವ್ದು
ಹ್ಮ್
ಹ್ಮ್ ಅದಕ್ಕೆ ಡಿಮ್ಯಾಂಡ್ ಐತೆ, ಅದಕ್ಕೆ ಬರ್ತೈತಿ.
ಡಿಮ್ಯಾಂಡ್ ಇದೆ ಅದನ್ನ.
ಈಗ ಒಂದ ಒಂದ ಪ್ರಾಡಕ್ಟ್ ರೆಡಿ ಮಾಡಬ ಈಗ ಓನ್ಲಿ ದೇವ್ರ ಫೋಟೋ ರೆಡಿ ಮಾಡಬೇಕಾರ ಕೆಲವೊಬ್ರು ಬೇರೆ ಯೂನಿಕ್ ಬೇಕಂತಾರ.
ಹಾ ಹಾ. ಹೌದು.
ಕೆಲವೊಬ್ರು ಸ್ಪೆಲ್ಲಿಂಗ್ ಅದೇ ಹೇಳ್ದಂಗೆ ಅದು ಇಷ್ಟಪಡ್ತಾರೆ.
ಹ್ಮ್ ಅದ್ರ ಸಮ ಹಾ ಸ್ಪೆಲ್ಲಿಂಗ್ ಹೌದು.
ಹಾ.
ಅದೇ ಅಂದ್ರೆ ಈ ಆಕ್ಚುಲಿ ಅವ್ರಷ್ಟೇ ಅಲ್ಲ, ನಮ್ದು ಮೈಂಡ್ ಓಡಿಸ್ತೀವಿ ನಾವ್ ಇಲ್ಲಿ.
ಹ್ಮ್
ನಮ್ದು ನಾಯಕ್ ನಾವ್ ಬಿಡಂಗಿಲ್ಲ. ಆ ಇನ್ನೊಂದು ಇಡೀ ಭಾರತದಲ್ಲಿ ಒಂದು ಖುಷಿ ವಿಚಾರ ಅಂದ್ರೆ, ಇಡೀ ಭಾರತದಲ್ಲಿ ಅತ್ಯಂತ ಶುದ್ಧವಾದ ಗೋಲ್ಡ್ ಕಲರ್ ಮುತ್ತು ಬೆಳೆದಿದ್ದ ಅಂದ್ರೆ ನಮ್ಮ ಇದೇ ಫೌಂಡ್ ಒಳಗೆ.
ಹ್ಮ್ ಹ್ಮ್ ಹ್ಮ್.
ಹೌದಾ?
ಹ್ಮ್
ಸೂಪರ್.
ಓ.
ಅದು ಯಾಕಂತಂದು ಹೇಳ್ತೇನೆ ನಾನು ನಿಮ್ಗೆ.
ಹಾ.
ಬೇರೆ ಎಲ್ಲ ಫೌಂಡ್ ಅಲ್ಲಿ ಹೆಂಗಿರ್ತೈತೆ ಅಂದ್ರೆ ಕೆರೆ ಒಳಗೆ ಫೌಂಡ್ ಮಾಡ್ತಾರ.
ಹೌದು.
ಕೆರೆ ಮಾಡ್ಬೇಕಂದ್ರೆ ಏನು, ಒಂದು ಬ್ಲಾಕ್ ಸಾಯಿಲ್ ಇಲ್ಲ ರೆಡ್ ಸಾಯಿಲ್.
ಹೌದು.
ಬ್ಲಾಕ್ ಸಾಯಿಲ್ ಇತ್ತು, ಸಾಯಿಲ್ ಒಳಗೆ ಫೌಂಡ್ ಮಾಡಿ ಅಲ್ಲಿ ಮಾಡಿದಂದ್ರ ಅದು ಅಲೆಗಳಿಗೆ ಗಾಳಿಗೆ ಅದು ಬ್ಲಾಕ್ ಸಾಯಿಲ್ ಬಂದು ಅದ್ರ ಬಾಯೊಳಗೆ ಹೋಗುತ್ತೆ.
ಹ್ಮ್ ಹ್ಮ್
ಅದ್ರ ಬಾಯೊಳಗೆ ಹೋಗ್ಕೊಂತ ಹೋಗ್ಕೊಂತ ಲೇಯರ್ ಬಿಡುವಂತ ಟೈಮ್ನೊಳಗೆ ಅಲ್ಲೇ ಇದು ಬ್ಲಾಕ್ ಸಾಯಿಲ್ ಕುಂತ್ ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್.
ಆ pearl ಬ್ಲಾಕ್ ಆಗುತ್ತೆ, ಲೈಟ್ ಆಗಿ ಗ್ರೇ ಕಲರ್ ಬ್ಲಾಕ್ ಕಲರ್ ಬರುತ್ತೆ ಮಾರ್ಕೆಟ್ ಇಲ್ಲ ಅದಕ್ಕೆ.
ಹೌದು.
ಇನ್ನ ರೆಡ್ ಫೋನ್ ಒಳಗೆ ಬಂದ್ರೆ ರೆಡ್ ರೆಡ್ಡಿಶ್ ಆಗುತ್ತೆ. ಹೌದಾ? ಇದಕ್ಕೆ ಒಂದು ಫೀಲ್ ಬರ್ಬೇಕು. ಏನ್ ಫೀಲ್ ಬರ್ಬೇಕಂತಂದ್ರ, ನನ್ನ ನಾನು ನ್ಯಾಚುರಲ್ ಆಗಿದ್ದೀನಿ, ಯಾರು ನನ್ನ ಬೆಳ್ಸಾಕತ್ತಿಲ್ಲ, ಯಾರು ನನ್ನ ಅವ್ರ ಹತೋಟಿಗೆ ಇಟ್ಕೊಂಡಿಲ್ಲ ಅಂತ ಫೀಲ್ ಬರ್ಬೇಕು ಇದಕ್ಕೆ.
ಹ್ಮ್ ಹ್ಮ್.
ಅಂದಲ್ಲಿ ತಾ ಬೆಳೆದೈತಿ,
ಹಾ.
ಅಂದಲ್ಲಿ ತಾ ಬೆಳೆದೈತಿ. ಇಲ್ಲಿ ಹೆಂಗೈತಿ ನೀವು ನೀವು ನೋಡ್ರಿ, ಇದು ಅಟ್ಮಾಸ್ಫಿಯರ್ ಹೆಂಗೈತಿ ಅಂದ್ರ, ಹಾ ಇಲ್ಲಿ ಅಲ್ಲಿ ಯಾರು ಎಂಟ್ರಿ ಆಗಂಗಿಲ್ಲ.
ಅಲ್ವಾ? ಹಾ.
ಆಕ್ಚುಲಿ ನಾವ್ ನಾವ್ ಮಾಡಾತಿದ್ ಬಿಸ್ನೆಸ್ ಅಂತ ತಿಳ್ಕೊರಿ, ಕೃಷಿನ ಅಂತ ತಿಳ್ಕೊರಿ, ಬಟ್ ಅದಕ್ಕೆ ಫೀಲ್ ಬರಬಾರ್ದು, ಅದು ಫೀಲ್ ಬರಬಾರ್ದು.
ಕರೆಕ್ಟ್.
ನಮ್ದು ಏನೈತಂದ್ರ ಇದು ನೀರು ಗಟರ್ ನೀರ್ ಒಳಗ್ ಬರಬಾರ್ದು, ಬೇರೆ ಸಾಯಿಲ್ ಮಿಕ್ಸ್ ಆಗಬಾರ್ದು. ಇದು ಆಕ್ಚುಲಿ ನಿಮ್ಗೆ ಜೂಮ್ ಮಾಡಿ ನೋಡ್ರಿ ಬೇಕಾರೆ, ಬಾವಿ ಒಳಗಿಂದ ನೀರ್ ಇದ್ದಂಗೆ ಇರ್ತದೆ.
ಹೌದೌದೌದು.
ಯಾವ್ಯಾವ ಇದಿಲ್ಲ ಅಂದ್ರೆ ಇದೇನೈತಲ್ಲ, ಇದು ಶ್ಯಾಡೋ ಸಹಿತ ಅದ್ರ ಬೀಳ್ತೈತಿ.
ಹಾ.
ಇದು ಇದು ಯಾವ ಕಲರ್ ಐತಿ ನಮ್ದು?
ಹಾ. ಸೊ ಈ ತರನೇ ಕಲರ್ ಇರುತ್ತೆ ಕೆಳಗಡೆ.
ಹೌದು, ಈಗ ಈಗ ನಮ್ ಕಲ್ಲ ಗೋಲ್ಡನ್ ಕಲರ್ ಐತಿ.
ಹೌದೌದು.
ಹೌದು.
ಈ ಕಲ್ಲು ಯಾವ ಟೈಪ್ ಐತಿ, ಇದು ಅದ ಟೈಪ್ ಬರ್ತೈತಿ ಅದು. ಅಂದ್ರ ಆ ಹೆಂಗ ಉಸಿರು ಬಳೆ ತನ್ನ ಕಲರ್ ಹೆಂಗ ಹೆಂಗ ಚೆನ್ನಾಗತ್ ನೋಡು,
ಹಾ.
ಹ್ಮ್ ಹ್ಮ್ ಹ್ಮ್.
ಹಾ.
ಆ ಟೈಪ್ ಸ್ವಲ್ಪ ಪ್ರಮಾಣದೊಳಗ ಅದಕ್ಕೆ ಎಫೆಕ್ಟ್ ಆಗುತ್ತೆ.
ಓ ಹೋ.
ಕೆಲವೊಬ್ರು ಸಿಮೆಂಟ್ ಫೌಂಡ್ ಒಳಗೆ ಮಾಡ್ಬೇಕಂತ ಕೇ ಮಾಡ್ಲೆ ಸರ್ ಅಂತ ಕೇಳ್ತಾರ, ಅದು ಕೆಮಿಕಲ್ ಮಿಕ್ಸ್ ಇರುತ್ತೆ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಹ್ಮ್
ಇನ್ನೊಂದು ಕೆಲವೊಬ್ರು ಏನ್ ಮಾಡ್ತಾರ, ಪ್ಲಾಸ್ಟಿಕ್ ಇದನ್ನ ಹಾಕಿ ಪೇಪರ್ ಹಾಕಿ ಮಾಡ್ತೇನ್ರಿ ಅಂತಾರೆ. ಪ್ಲಾಸ್ಟಿಕ್ಕಿಗೆ ಬಿಸಿಲಿಗೆ ಹೀಟ್ ಆಗುತ್ತೆ, ಇನ್ನೊಂದು ಕೊಪ್ಪಿ ಜಂಡು ಜಾಸ್ತಿ ಬೆಳಿತೈತಿ.
ಹೌದು, ಪಾಚಿ ಜಾಸ್ತಿ ಬೀಳ್ತೈತೆ.
ಹಾ, ಇಲ್ಲ ಸರ್ ಸಿಂಟೆಕ್ಸ್ ನಾಗ ಬೆಳಿತೀವಿ ಅಂತ, ಅದಕ್ಕೆ ಆಕ್ಸಿಜನ್ ಬೇಕಲ್ಲ, ಎಷ್ಟಂತ ಕೊಡ್ತೀವಿ ಆಕ್ಸಿಜನ್? ಈಗ ಆಕ್ಚುಲಿ ನಾವು ಈ ಸಲ ಆಕ್ಸಿಜನ್ ಇದ್ರೆ ನಾನು ನೋಡ್ರಿ, ಇದು
ಹ್ಮ್
ಹಾ
ನಿಮ್ಗೆ ಈಗ ರನ್ ಆಗಲ್ಲ, ಆಟೋಮೆಟಿಕ್ ರನ್ ಇಟ್ಟಿರ್ತೈತಿ.
ಹಾ ಹಾ
ಬೆಳಗಿನ ಜಾವ ರಾತ್ರಿ ಎಷ್ಟು ಆಕ್ಸಿಜನ್ ಇರಂಗಿಲ್ಲ, ಯಾವಾಗ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಮಟ್ಟ ಆನ್ ಆಗುತ್ತೆ ಅದು, ಎರಡು ತಾಸು.
ಹಾ ಹಾ. ಅದು ಬಂದು ಆಕ್ಸಿಜನ್ ಕೊಡುವಂತ ಮಿಷನ್.
ಹೌದು, ಇದು ಮಾಡಿ ಸ್ಪ್ರೆಡ್ ಆಗುತ್ತೆ. ನಿಮ್ಗೆ ಒಂದು ವಿಡಿಯೋ ವಿಡಿಯೋ ಆಮೇಲೆ ವಿಡಿಯೋ ಆನ್ ಮಾಡಿಸ್ತೇನೆ.
ಹಾ
ಇದು ಸ್ಪ್ರೆಡ್ ಮಾಡತ್ತಂದ್ರ ಕೆಳಗಿಂದ ನಾಲ್ಕು ಫೂಟ್ ಐದು ಫೂಟ್ಗಿಂತ ಏನ್ ಕೆಳಗಿತ್ತು ನೀರು
ಹಾ
ಹಾಂ ಹಾಂ
ಅದನ್ನ ತಗೊಂಡ್ ಮೇಲೆ ಸ್ಪ್ರೆಡ್ ಮಾಡುತ್ತೆ.
ಹಾ
ಹಾಂ ಹಾಂ
ನೀರೊಳಗಿರುವಂತ ಸೂಕ್ಷ್ಮಾಣು ಜೀವಿಗಳು ಗಾಳಿ ಬಿದ್ದು ಸಾಯ್ತವು.
ಆಯ್ತು, ಹೌದು.
ಅದು ಸತ್ತ ಮೇಲೆ ಇನ್ ಕೇಸ್ ಅದಕ್ಕೂ ಆಹಾರ ಆಗಿರ್ತೈತಿ, ಇಲ್ಲ ಕೆಳಗೆ ಆಕ್ಸಿಜನ್ ಅಂದ್ರೆ ನಾಲ್ಕು ಫೂಟ್ಗಿಂತ ಕೆಳಗೆ ಆಕ್ಸಿಜನ್ ಇರಂಗಿಲ್ಲ. ನಾಲ್ಕು ಫೂಟಿಗೆ ಮ್ಯಾಲೆ ಬಂದ್ರೆ ಬಿಸಿಲಿಗೆ ಸಾಯ್ತವು ನಮ್ಮವು. ನಮ್ಮವು ಎರಡು ಫೂಟ್ಗಿಂತ ಮ್ಯಾಲೆ ಇತ್ತಂದ್ರೆ ಬಿಸಿಲಿಗೆ ಸಾಯ್ತವು ಮಸಲ್ಸ್. ನಾಲ್ಕು ಫೂಟ್ಗಿಂತ ಕೆಳಗೆ ಹೋಯ್ತು, ನೀರಿಂದ ಕೆಳಗೆ ಹೋಯ್ತಂದ್ರೆ ಏನು ಆಕ್ಸಿಜನ್ ಸಿಗಂಗಿಲ್ಲ.
ಹಾ
ಹಂಗಾಗಿ ಎರಡು ಫೂಟಿಂದ ಎರಡು ಫೂಟ್ಗೆ ತೇಲ್ತಿರ ತೇಲ್ತಾ ಇರ್ಬೇಕಿದು.
ಹ್ಮ್
ಹಂಗಾಗಿ ಬಾಟಲ್ ನಿಮ್ಗೆ ಕಾಣ್ತಾವೆ ಈಗ.
ಹಾ ಹಾ
ಹ್ಮ್ ನಿಮ್ ಬಾಟಲ್ ಹಾಕಿದ ಕಾರಣ ಅದು ಯಾವಾಗ ತೇಲ್ಬಾರ್ದು, ತೇಲ್ ತೇಲ್ತಾವ ಅಂತೇಳಿ.
ಹಾ ಹಾ.
ಇದಕ್ಕಿಂತ ಹತ್ತು ಫೂಟ್ ನೀರು ಬರ್ಲಿ ಮೇಲೆ ಬರ್ತವು.
ಓ ಹಂಗೆ ಅಂದ್ರೆ ಆತರ ತೇಲೋ ತರ ಮಾಡ್ಬಿಟ್ಟಿದ್ದೀರಾ?
ಹೌದು, ತೇಲ್ಬೇಕು. ನಾ ನೀ ಇಲ್ಲಿ ಮ್ಯಾಗಿಂದ ಹಿಡ್ಕೊಂಡು ನಾಲ್ಕು ಫೂಟ್ ಒಳಗೆ ಅಷ್ಟೇ ಇರ್ಬೇಕು, ಜಾಸ್ತಿ ಇಳಂಗಿಲ್ಲ.
ಹಾ ಹಾ.